ನಮ್ಮ ಕಲ್ಲಹಳ್ಳಿಯ ತೋಟದ ಮಕ್ಕಳು ಅಥರ್ವಶೀರ್ಷ ಮಂತ್ರವನ್ನು ಹೇಳುವುದರೊಂದಿಗೆ ಪ್ರಾರ್ಥನಾ ಭಾಗವಾಗಿ ಆ ಮಂತ್ರವೇ ಇರುವುದರಿಂದ ಅದನ್ನು ಆರಂಭಿಸ್ತಾರೆ. ಕಳೆದ ಮೇ ತಿಂಗಳಿನ ಶಿಬಿರದಲ್ಲಿ ವೇದ ಪಠನ ಕೂಡ ಒಂದು ಕಾರ್ಯಕ್ರಮ ನಮ್ಮ ಶಿಬಿರದ ಅವಿಭಾಜ್ಯ ಅಂಗವಾಗಿತ್ತು. ಮಂಜುನಾಥ್ ಚಿಕ್ಕಮಗಳೂರಿನ ಹುಡುಗ ನಮ್ಮ ಕೆಲವು ಮಕ್ಕಳಿಗೆ ಅದನ್ನು ಕಲಿಸಿದ್ದು ಒಂದು 8 ದಿನದಲ್ಲಿ ಕಲಿತಿದ್ದಾರೆ. ಅದು ಉದಾತ್ತ ಅನುದಾತ್ತ ಸ್ವರಿತಗಳಲ್ಲಿ ಇನ್ನೂ ಕೂಡ ಕೂತ್ಕೊಳ್ಬೇಕಾದಂತಹ ಹೊತ್ತಿನಲ್ಲಿದೆ. ಆ ಎಲ್ಲ ಕ್ಷಮಾಪಣೆಯ ಜೊತೆಗೆ ಮಕ್ಕಳು ಅದನ್ನು ಪ್ರಸ್ತುತಪಡಿಸ್ತಾರೆ. ತೋಟದ ಅಷ್ಟು ಮಕ್ಕಳು ಬಂದು ನಡೆಸಿಕೊಡ್ಬೇಕು ಅಂತ ಪ್ರಾರ್ಥಿಸ್ತೇನೆ.
ಅವಧಾತಾರಂ ಅವಧಾತಾರಂ ಅವಾನೂಚಾನಮವಶಿಷ್ಯಂ ಅವಪಶ್ಚಾತ್ತಾತ್ ಅವಪುರಸ್ತಾತ್ ಅವೋತ್ತರಾತ್ತಾತ್ ಅವದಕ್ಷಿಣಾತ್ತಾತ್ ಅವಚೋರ್ಧ್ವಾತ್ತಾತ್ ಅವಧರಾತ್ತಾತ್ ಸರ್ವತೋ ಮಾಂ ಪಾಹಿ ಪಾಹಿ ಸಮಂತಾತ್. ತ್ವಂ ವಾङ्ಮಯಸ್ತ್ವಂ ಚಿನ್ಮಯಃ ತ್ವಮಾನಂದಮಯಸ್ತ್ವಂ ಬ್ರಹ್ಮಮಯಃ ತ್ವಂ ಸಚ್ಚಿದಾನಂದಾದ್ವಿತೀಯೋऽಸಿ ತ್ವಂ ಪ್ರತ್ಯಕ್ಷಂ ಬ್ರಹ್ಮಾಸಿ ತ್ವಂ ಜ್ಞಾನಮಯೋ ವಿಜ್ಞಾನಮಯೋऽಸಿ. ಸರ್ವಂ ಜಗದಿದಂ ತ್ವತ್ತೋ ಜಾಯತೆ, ಸರ್ವಂ ಜಗದಿದಂ ತ್ವತ್ತಸ್ತಿಷ್ಠತಿ, ಸರ್ವಂ ಜಗದಿದಂ ತ್ವಯಿ ಲಯಮೇಷ್ಯತಿ, ಸರ್ವಂ ಜಗದಿದಂ ತ್ವಯಿ ಪ್ರತ್ಯೇತಿ. ತ್ವಂ ಭೂಮಿರಾಪೋ ನಲೋ ನಿಲೋ ನಭಃ, ತ್ವಂ ಚತ್ವಾರಿ ವಾಕ್ಪದಾನಿ, ತ್ವಂ ಗುಣತ್ರಯಾತೀತಃ, ತ್ವಂ ಅವಸ್ಥಾತ್ರಯಾತೀತಃ, ತ್ವಂ ದೇಹತ್ರಯಾತೀತಃ, ತ್ವಂ ಕಾಲತ್ರಯಾತೀತಃ, ತ್ವಂ ಮೂಲಾಧಾರೇ ಸ್ಥಿತೋऽಸि ನಿತ್ಯಂ, ತ್ವಂ ಶಕ್ತಿತ್ರಯಾತ್ಮಕಃ, ತ್ವಾಂ ಯೋಗಿನೋ ಧ್ಯಾಯಂತಿ ನಿತ್ಯಂ. ತ್ವಂ ಬ್ರಹ್ಮಾ ತ್ವಂ ವಿಷ್ಣುಸ್ತ್ವಂ ರುದ್ರಸ್ತ್ವಂ ಇಂದ್ರಸ್ತ್ವಂ ಅಗ್ನಿಸ್ತ್ವಂ ವಾಯುಸ್ತ್ವಂ ಸೂರ್ಯಸ್ತ್ವಂ ಚಂದ್ರಮಾಸ್ತ್ವಂ ಬ್ರಹ್ಮ ಭೂರ್ಭುವಸ್ವರೋ. ಗಣಾದೀಂ ಪೂರ್ವಮುಚ್ಚಾರ್ಯ ವರ್ಣಾದೀಂಸ್ತದನಂತರಂ ಅನುಸ್ವಾರಃ ಪರತರಃ ಅರ್ಧೇಂದುಲಸಿತಂ ತಾರೇಣ ರುದ್ಧಂ ಏತತ್ತವ ಮನುಸ್ವರೂಪಂ. ಗಕಾರಃ ಪೂರ್ವರೂಪಂ, ಅಕಾರೋ ಮಧ್ಯಮರೂಪಂ, ಅನುಸ್ವಾರಶ್ಚಾಂತ್ಯರೂಪಂ, ಬಿಂದುರುತ್ತರರೂಪಂ, ನಾದಸ್ಸಂಧಾನಂ ಸಂಹಿತಾ सैषा गणेशविद्या गणकर्षिः निसर्गायत्री छन्दः श्रीमहागणपतिर्देवता। ॐ गं गणपतये नमः। एकदन्ताय विद्महे वक्रतुण्डाय धीमहि तन्नो दन्तिः प्रचोदयात्। एकदन्तं चतुर्हस्तं पाशमङ्कुशधारिणं रदं च वरदं हस्ते बिभ्राणं मूषकध्वजं रक्तं लम्बोदरं शूर्पकर्णकं रक्तवाससं रक्तगन्धानुलिप्ताङ्गं रक्तपुष्पैः सुपूजितं भक्तानुकम्पिनं देवं जगत्कारणमच्युतम् आविर्भूतं च सृष्ट्यादौ प्रकृतेः पुरुषात् परम्। एवं ध्यायति यो नित्यं स योगी योगिनां वरः। नमो व्रातपतये नमो गणपतये नमः प्रमथपतये नमस्तेऽस्तु लम्बोदराय एकदन्ताय विघ्ननाशिने शिवसुताय श्रीवरदमूर्तये नमः।